ಕುಲಾಂಕ್ ನಾ ಸಾಡಂಟೆ ತಲಾಕ್ ಅಂತ ಅಂತ ಅಂದರೆ ಇಂಥ ವರ್ಕ್ ಹಂಗೆ ಕೊಡಬೇಕು. ಒಂದ್ಸಲಿ ಕೊಟ್ಬಿಟ್ರೆ ಎಲ್ಲರಿಗೂ ಕರೆಕ್ಟಾಗಿ ಆಗೋಗ್ತದೆ. ಅದು ಒಬ್ಬೊಬ್ಬಂದು ಎತ್ತಿ ಮಾತಾಡೋ ಅಷ್ಟು ವ್ಯಕ್ತಿಗಳಲ್ಲ ಅವು. ಅವೆಲ್ಲನೂ ಜೀವನದಲ್ಲಿ ಕಿಸಿಯೋಕ್ಕಾಗ್ದಿರ ಇರೋವು, ಏನೂ ದಬಾಕ್ದಿರ ಇರೋವು. ಇನ್ನು ಈ ಪದಗಳು ಬಳಸ್ಬೇಕಷ್ಟೇ ನಾನು. ಅದಕ್ಕೋಸ್ಕರ ಹೇಳಿದ್ದು ನಾನು. ಎನ್ಯಾರ್ಗಾಯ್ತು ಕನ್ಯಾರ್ಗಾಯ ಅಂತ ತೆಲುಗುದೇ ಹೇಳ್ತಾ ಇರಲ್ಲ ಗಾದೆ, ಕನ್ನಡದ್ದು ಹೇಳ್ತೀನಿ. ಅನ್ನ ಹಾಕಿದ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ ಹೊಲ ಕೆಡಲ್ಲ ಅಲ್ವಾ? ಯಾವತ್ತು ಅನ್ನ ಹಾಕಿರೋದು ಅನ್ನ ಹಾಕಿರೋ ಮನ್ತನ ನಮ್ಮದು. ಇವತ್ತು ಅವ್ರವ್ರ ಇಷ್ಟ ಅದು. ನಾನು ಯಾರೇ ಬರಲಿ ಫಸ್ಟ್ ನೀರು ಕೊಡ್ರಿ, ಜ್ಯೂಸ್ ಕೊಡ್ರಿ ಅಂತ ನಾನು ನೋಡೋದು. ಇವಾಗ ಊಟಗಳ ವ್ಯವಸ್ಥೆ ಮಾಡೋಕ್ಕಾಗಲ್ಲ, ತುಂಬ ಜನ ಇರೋ ಕಾರಣಕ್ಕೆ. ಇಲ್ಲ, ಫಸ್ಟ್ ನಾನು ಅದು ಮಾಡ್ಕೊಂಬಂದಿದ್ದೀನಿ. ನಾನು ಯಾವತ್ತೂ ಬೇರೆ ಕೈಯಾಗ ಯಾರನ್ನೂ ಇವತ್ತವರೆಗೂ ನಾನು ಕಳಿಸಿಲ್ಲ. ಅದಕ್ಕೆ ಏನಂದರೆ ಅದು ಮೀಡಿಯಾ ಮುಂದೆ ಕೂತ್ಕೊಂಡ್ಬಿಟ್ಟು ಹೀರೋಗಳಾಗೋಕೆ ಹೋದವರು ಕತೆಗಳು ಎತ್ತಿಬಿಟ್ರೆ ಅದು ಎಪಿಸೋಡ್ಗಳೆಲ್ಲ ಅವರು ವ್ಯಕ್ತಿತ್ವಗಳು ಅವ್ರ ಇದುಗಳೇ ಬೇರೆ ಆಗಿ ಬರ್ತದೆ. ಅದಕ್ಕೋಸ್ಕರ ನೀವು ಇಳ್ದು ಆ ಮಟ್ಟಕ್ಕೆ ಮಾತಾಡಿದ್ರೆ ನಾನು ಮಾತಾಡಲ್ಲ. ಬಟ್ ಕೆಲವೊಂದು ಸಂದರ್ಭಗಳು ನೀವೇ ಸೃಷ್ಟಿ ಮಾಡ್ಕೊಂಡ್ರೆ ಬರೇ ಬರ್ತೀನಿ, ಅವತ್ತು ಮಾತಾಡೇ ಮಾತಾಡ್ತೀನಿ. ಕರೆಕ್ಟ್ ಅಣ್ಣ?
ಅಷ್ಟೆಲ್ಲ ಹೇಳಿದ್ದೀರ, ಅದು ಯಾರು ಅಂತ ಹೆಸರು ಹೇಳ್ಬಿಡಿ ಆ ಕಡೆ.
ಅಯ್ಯೋ ಬೇಡಣ್ಣ, ಇದು ಏನು ಹೇಳ್ತೀನಿ ಅಂತಂದರೆ ಉಸಿರು ಬಿಟ್ರೆ ನಾ ಉಸಿರು ಗಾಳಿ ಕಿರಲ್ಲ ಅಂತಂದವಾಗ ನಾವೇನು ಹೇಳೋಣ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡ್ದಂಗೆ ಇರ್ತದೆ. ಅದಕ್ಕೆ ಮುಂದಿನ ಸಲ ನೀವು ಕೇಳಿದ್ದು ತುಂಬ ಒಳ್ಳೆಯದೇನೆ. ಇನ್ನೇನಾನ ಆ ಕಡೆಯಿಂದ ಬೇರೆ ಥರ ಏನಾದರೂ ಬಂದರೆ ಅವ್ರ ಹೆಸ್ರು ಹೇಳ್ಬಿಟ್ಟೇನೆ ಇದೇ ಮೀಡಿಯಾಗಳವ್ರ ಮುಂದೆ ನಾನು ಕೊಡ್ತೀನಿ ಅಣ್ಣ. ಇನ್ನೇನು ಹೇಳಲಿ ನಾನು? ಯಾಕಂತಂದರೆ ಇದೊಂದು ಏನಂತಂದರೆ ಕಾಶನ್ ಕೊಡ್ತಾಯಿದ್ದೀನಿ. ಬೇಡ ಬೇಡ ಬೇಡ, ನಾನು ಒಳಗಡೆ ಇದ್ದವಾಗ ನೀವು ಕೊಟ್ಟಿರೋ ನೋವುಗಳು ನಮ್ಮ ತಾಯಿಯವ್ರಿಗಿರ್ಬೋದು, ನಮ್ಮ ಸ್ನೇಹಿತರಿಗಿರ್ಬೋದು, ನಮ್ಮ ಅಭಿಮಾನಿಗಳಿಗಿರ್ಬೋದು, ಎಲ್ರಿಗೂ ದಯವಿಟ್ಟು ನಾವು ಅವ್ರು ಕೊಟ್ಟಿರೋರ್ನ ಬಿಟ್ಟು ತಗೊಂಡಿರೋರು ಅನುಭವಿಸಿರೋರು ಕೈ ಎತ್ತಿ ಮುಗ್ತೀನಿ. ನನಗೋಸ್ಕರ ಇದೇ ಕಡೆ ಬಾರಿ ಬಿಟ್ಬಿಡೋಣ. ಇನ್ನು ಮುಂದಕ್ಕೆ ಏನಾದರೂ ಕೆಮ್ಮೋದಾಗಲಿ ಎಲ್ಲಾದರೂ ಮಾಡೋದಾಗಲಿ ಮಾಡಿದ್ರೆ ಅಣ್ಣ ಅವ್ರ ಹೆಸ್ರಲ್ಲ ಅದನ್ನು ನಾವು ಮಾಡ್ತೀವಿ ನಿಮ್ಮ ಮುಖಾಂತರನೇ. ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ. ಜೈ ಹಳ್ಳಿಕಾರ್.